ಈ ಒಂದು ದೀಪ್ತಿ ಸಾಂಸ್ಕೃತಿಕ ವೇದಿಕೆಯನ್ನ ಪ್ರಾರಂಭ ಮಾಡಿದ್ದು ಭೈರವಮೂರ್ತಿಯವರು ನೆನೆಸ್ಕೊಳ್ಳಬೇಕಾಗುತ್ತೆ. CPK ಅವರು ಮತ್ತು ಭೈರವಮೂರ್ತಿ ಅವರು ಆ ಒಂದು ದಿನ ಆಗಿಕೊಂಡ ಕಾರಣದಲ್ಲೇ ನಡೀತಾ ಇದ್ದೇನೆ. ಅವರು ನಿಧನರಾಗಿದ್ದಾರೆ. ಭೈರವಮೂರ್ತಿ ಮತ್ತು CPK ಅವರು ನನಗೆ ಬಹಳ ಪ್ರೋತ್ಸಾಹ ಕೊಟ್ಟರು. CPK ಅವರು ಈಗಲೂ ಕೂಡ ನನಗೆ ಪ್ರೋತ್ಸಾಹ ಕೊಡ್ತಾ ಬರ್ತಾ ಇದ್ದಾರೆ. ಅದರಿಂದಾಗಿ ಮೊದಲು CPK ಅವರಿಗೆ ಮತ್ತು ಭೈರವಮೂರ್ತಿ ಅವರಿಗೆ ನಾನು ವಿಶೇಷ ಧನ್ಯವಾದ ಅರ್ಪಿಸ್ತೇನೆ. ನಂತರ ದಿನಗಳಲ್ಲಿ ನಾನು ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ದೀಪ್ತಿ, ಅಂದ್ರೆ ದೀಪ್ತಿ ಯಾರು ಅಲ್ಲ, ನನ್ನ ಮಗಳು. ಈಗ SLC ಮುಗಿಸಿ ಸೆಂಟ್ರಲ್ ಸಿಲೆಬಸ್ಸಲ್ಲಿ 81.5% ಮಾಡಿ ಈಗ ಪ್ರಮತಿ ಹಿಲ್ವ್ಯೂ ಅಕಾಡೆಮಿಯಲ್ಲಿ ಫಸ್ಟ್ PUC ಓದ್ತಾ ಇದ್ದಾಳೆ. ಅವಳ ಹೆಸರಲ್ಲಿ ದೀಪ್ತಿ ಸಾಂಸ್ಕೃತಿಕ ವೇದಿಕೆ ಅಂತ ಒಂದು 10 ವರ್ಷದಿಂದ ಪ್ರಾರಂಭ ಮಾಡಿದೆ. ಜೊತೆಗೆ ಮಗ ಸಮೃದ್ಧ ಇದ್ದಾನೆ, ಮಿಸಸ್ ಅನುಪಮ, ತಾಯಿ ಸೌಭಾಗ್ಯಮ್ಮ, ಎಲ್ಲರ ಸಹಕಾರದಲ್ಲಿ. ಅಂದರೆ ನಾವೊಂದು ಒಟ್ಟು ಕುಟುಂಬ. ಸರ್ ಹೇಳ್ದಂಗೆನೆ ನನ್ನ ಯೋಗನೂ ಯೋಗ ಅಂತ ಹೇಳ್ಬೋದು. ಒಟ್ಟು ಕುಟುಂಬ ಎಲ್ಲರೂ ಕೂಡ ಈಗ ಅನ್ಡಿವೈಡೆಡ್ ಫ್ಯಾಮಿಲಿನೇ ಆಗ್ತಾ ಇದ್ದಾರೆ. ಅದರಿಂದಾಗಿ ಈ ಒಟ್ಟು ಕುಟುಂಬ ಈ ಒಂದು ಎಲ್ಲ ಪ್ರದರ್ಶನಗಳನ್ನ, ಗಣಪತಿ ಪ್ರದರ್ಶನಗಳನ್ನ ಅಥವಾ ಪತ್ರಿಕೆಗಳನ್ನ ಸಂಗ್ರಹ ಮಾಡ್ತಾ ಇದ್ದಾನೆ ಅಂತಂದ್ರೆ ಅದು ಒಟ್ಟು ಕುಟುಂಬವೇ ನನಗೆ ಮುನ್ನುಡಿ ಬರೆದಿದೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಒಂದು ಗಂಡ ಹೆಂಡತಿ ಮಕ್ಕಳು ಅದನ್ನೇ ಡಿವೈಡ್ ಫ್ಯಾಮಿಲಿ ಅಂತ ಒಂದು ಕಾಲದಲ್ಲಿ ಒಟ್ಟು ಕುಟುಂಬ ಇರೋದ್ರಿಂದ ನಾನು ಸ್ವತಂತ್ರವಾಗಿ ಈ ಥರ ಒಂದು ನಾನು ಬರೆಯೋದನ್ನ, ಓದೋದನ್ನ ಎಲ್ಲವನ್ನು ಮಾಡ್ತಾ ಇದ್ದೇನೆ. ಮತ್ತೊಂದು ಇನ್ನೊಂದು ನೆನೆಸ್ಕೊಳ್ತೀನಿ ಅಂದ್ರೆ ನಾನು ಮೈಸೂರು ಆಕಾಶವಾಣಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಕೇಳ್ತಾ ಬರ್ತಿರೋದ್ರಿಂದ ನಾನು ಬರಿತಾ ಇದ್ದೀನಿ, ಜೊತೆಗೆ ಮಾತಾಡ್ತೀನಿ, ಆಡ್ತೀನಿ, ಎಲ್ಲ ಅದಕ್ಕೆಲ್ಲ ಕಾರಣ. ಇನ್ನೊಂದಾಗಿ ಒಂದು ಈ ಪ್ರಶಸ್ತಿ ಪ್ರದಾನದಲ್ಲಿ ನಮ್ಮ ಯೋಗ ಪ್ರಕಾಶ್ ಅವರನ್ನ ಗೋವಿಂದಾಚಾರಿ ಹೆಸರು ಕೊಟ್ಟು ಮೊದಲೇ ಕೇಳಿದ್ದೆ ಅವ್ರನ್ನ. ಅವರು ಒಂದು ಸರ್ ಅರ್ಜೆಂಟ್, ನಾನು ಯಾವಾಗಲೂ ಒಂಥರ ತುರ್ತು ಒನ್ ಡೇ ಮ್ಯಾನ್ ಥರ ಆಗೋಯ್ತು. 2 ದಿನದಲ್ಲಿ ಈ ಒಂದು ಕಾರ್ಯಕ್ರಮ ಇದಾಯಿತು.
ಒಂದಲ್ಲ, 2020.
24/7, 24 ಗಂಟೆಲಿ ಆಗಿರೋದು ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಇದೆಲ್ಲ ಎಲ್ಲ ವಾರಗಟ್ಟಲೆ ತಗೊಳ್ತಾರೆ. ನಾನು ಎಷ್ಟೋ ವಾರಗಟ್ಟಲೆ ಅಂದರೆ ನಮ್ಮ ಸಮುದ್ರದ ಆಕಾಶವಾಣಿ ಕಾರ್ಯಕ್ರಮವನ್ನು ಒಂದು ತಿಂಗಳು 5 ಮೀಟಿಂಗ್ ಮಾಡಿ, 5 ಮೀಟಿಂಗು ಯಾರೂ ಬರೋದೇ ಇಲ್ಲ, ಎಲ್ಲ ಮಾಡಿ ಮಾಡಿ ಎಲ್ಲ ಕಷ್ಟಪಟ್ಟು ಮಾಡ್ತೀವಿ. ಇದು ಒಂದು 24 ಗಂಟೆಯಲ್ಲಿ ಒಂದು ಮಾರನೇ ದಿನ ಆ ಪ್ರೆಸ್ ಮೀಟು ಸಹಿತ ಹೇಳ್ತಾ ಇದ್ದೇನೆ. 24 ಗಂಟೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನನ್ನ ಯೋಗನ ಯೋಗ ನಮ್ಮ ಯೋಗ ಪ್ರಕಾಶ್ ಅವ್ರು ಸಿಕ್ಕಿದ್ರು. ಅವ್ರ ಮನೆಗೂ ಯಾರ ಅತಿಥಿ ಹಂಸಿ ಪ್ರಸನ್ನ ಕುಮಾರ್ ಸರ್ ಮನೆಗೂ ಹೋಗ್ಲಿಲ್ಲ, ಎಲ್ಲ ಮೆಸೇಜ್ ಮುಖಾಂತರನೇ ಸಂಪರ್ಕ ಮಾಡಿದ್ದೀನಿ ಅಂದರೆ ನನ್ನ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಎಲ್ಲ ಮಾಧ್ಯಮ ಇದರಲ್ಲಿ ಯಾರು ಕೂಡ ಬರಲ್ಲ, ಯಾಕಂದ್ರೆ ಮನೆ ಕರೆದ್ರೇ ಬರಲ್ಲ, ಆ ಥರ ಇರೋದ್ರಲ್ಲಿ ಎಲ್ಲ ಮೆಸೇಜ್ಗಳಲ್ಲಿ ಯೋಗ ಪ್ರಕಾಶ್ ಆಗಿರ್ಬೋದು, ನಮ್ಮ ಇವರು ಕೂಡ ಎಲ್ಲ ಕೆಲವು ಇದರಲ್ಲಿ ಇಟ್ಕೊ ಬರ್ತಾ ಇದ್ದಾರೆ. ಅದರಿಂದಾಗಿ ಮೊದಲನೇದಾಗಿ ಯೋಗ ಪ್ರಕಾಶ್ ಅವರಿಗೆ ವಿಶೇಷ ಧನ್ಯವಾದ ಹೇಳ್ತೇನೆ. ನಿನ್ನೆ 8:30 9 ಗಂಟೆಗೆ ಅವ್ರ ಮನೇಲಿದ್ದೆ. ಅಲ್ಲಿ ಒಂದು 10 ನಿಮಿಷ ಮಾತಾಡಿದ್ರು ಯೋಗ ಪ್ರಕಾಶ್ ಅವರು, ಒಂದೊಂದು ಮುತ್ತಿನಂತೆ ಕಾಣಿಸ್ತು ನನಗೆ. ಅದರಲ್ಲಿ ಕೆಲವನ್ನೇ ಇವತ್ತು ಹೇಳಿದ್ದಾರೆ.
ಹೋಗೋ ಹಿಂದೆ ಹೋಗೋಣ, ಗೊತ್ತಾಗುತ್ತೆ.
ನಿಜಕ್ಕೂ ನಾನೇ ಪುಣ್ಯವಂತ ಅಂತ ಹೇಳ್ಬೋದು. ಹಾಗೇನೆ ನಮ್ಮ ಹಂಸಿ ಪ್ರಸನ್ನ ಕುಮಾರ್ ಸರ್ ಬಗ್ಗೆ ಹೇಳಲೇಬೇಕಾಗುತ್ತೆ. ಯಾವುದೇ ಪತ್ರಿಕೆಯಲ್ಲಿ ಅಂದ್ರೆ ಪತ್ರಿಕೆಗಳನ್ನು ನಾನು ಭೇದ ಭಾವ ಮಾಡ್ತಾ ಇಲ್ಲ, ಎಲ್ಲಾ ಪತ್ರಿಕೆಗಳಿಗಿಂತ ಹೆಚ್ಚು ಪೇಜನ್ನ, 4ರಿಂದ 5 ಪೇಜನ್ನ ಮೈಸೂರಿಂದ ಕೊಡ್ತಾರೆ ಅವರು. ಜೊತೆಗೆ ಮೈಸೂರಲ್ಲಿ ಒಂದು ಅತ್ಯುನ್ನತ ಹುದ್ದೆ ಸಿಕ್ಕಿದೆ, ಬೆಂಗಳೂರು ಸಿಕ್ಕಿದೆ. ಅದನ್ನು ಮೈಸೂರಲ್ಲಿ ಇಟ್ಕೊಂಡು ನಿರ್ವಹಿಸಿ ಕಾರ್ಯನಿರ್ವಾಹಕ ಸಂಪಾದಕರಾಗಿ ನಮ್ಮ ಮೈಸೂರಲ್ಲಿ ಉದ್ಯಮದಲ್ಲಿ ಕೀರ್ತಿಯನ್ನ ಎಲ್ಲೆಡೆ ಪಸರಿಸ್ತಾ ಇದ್ದಾರೆ.
ಜೊತೆಗೆ ನೀವು ಅವ್ರಿಗೆ ಯಾವುದೇ ಒಂದು ಕಾರ್ಯಕ್ರಮ ನಡಲಿ, ಒಂದು ಮೇಲ್ ಮಾಡಿದ್ರೆ ಸಾಕು, ಅವ್ರಿಗೆ ಎಲ್ಲ ವರದಿಗಳನ್ನು ಹಾಕೊಡ್ತಾರೆ. ಬೇರೆ ಪೇಪರ್ ಬರುತ್ತೆ ಇಲ್ಲೋ ಗೊತ್ತಿಲ್ಲ, ಕನ್ನಡ ಪ್ರಭ ಬರುತ್ತೆ ಅಂತ ಒಂದು ಖುಷಿ ಆಗುತ್ತೆ ನಮಗೆ. ಅದರಿಂದಾಗಿ ಹಂಸ ಪ್ರಸನ್ನ ಕುಮಾರ್ ಸರ್ ಕೂಡ ನಮ್ಮ ಬರವಣಿಗೆ ಆಗಿರ್ಬೋದು, ಅವರು ಕೂಡ ಆಕಾಶವಾಣಿಯ ಕೇಳುಗರ ಥರನೇ ಭಾಗವಹಿಸ್ತಾರೆ. ಅವರೆಲ್ಲ ಕಾರ್ಯಕ್ರಮವನ್ನ ಕೇಳ್ಕೊಳ್ತಾ ಅವರ ಬರಗಳನ್ನು ಓದ್ಕೊಳ್ತಾ ನಾವು ಬೆಳಿತಾ ಇದೀವಿ, ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ ಅವರು ಕಾರಣ ಆಗ್ತಾರೆ. ಹಾಗೇನೆ ನಮ್ಮ ಮಲೆಯೂರು ಪ್ರಭುಸ್ವಾಮಿ ಅವರು ನೋಡಿ, ಈ ಕಾರ್ಯಕ್ರಮ, ಈ ಒಂದು ವಾತಾವರಣವನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಅದು ನನ್ನ ಯೋಗ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲವನ್ನ ನಾವು ಮಾಡ್ಬೋದು, ಆದ್ರೆ ಅದೇ ಒಂದು ದುಡ್ಡಲ್ಲಿ ಬೇರೆ ಒಂದು ಕಾರ್ಯಕ್ರಮ ಮಾಡ್ಬೋದಲ್ಲ, ಆ ಥರ ಅನ್ಸುತ್ತೆ. ಅದರಿಂದಾಗಿ ಮಲೆಯೂರು ಪ್ರಭುಸ್ವಾಮಿ ಅವರು ನಮಗೆ ಒಂದು ಏಳೆಂಟು ಕಾರ್ಯಕ್ರಮ ಮಾಡ್ಕೊಟ್ಟಿದ್ದಾರೆ ಇಲ್ಲಿ. ಮುಂದಿನ ದಿನಗಳಲ್ಲೂ ಕೊಡ್ತಾರೆ. ಹಾಗೇನೆ ನಮ್ಮ ಮುತ್ತು ಸ್ವಾಮಿಯವರು ಆ ಮಲೆಯೂರು ಇವ್ರ ಮುಖಾಂತರ ಪರಿಚಯ ಆದ್ರು. ಅವರು ಕೂಡ ಇವರು ನಮ್ಮ ವೀರಶೈವ ಮೂರ್ತಿಯವರು ಕೂಡ ಸಂಗ್ರಾಹಕರು ನಮ್ಮ ಥರನೇ ಗೊತ್ತಾಯ್ತು ಇತ್ತೀಚೆಗೆ. ಅವರು ಕೂಡ ನಮ್ಮ ಮುಂದಿನ ದಿನಗಳ ಕೈಗಳು ಜೋಡಿಸ್ತಾರೆ. ಹಾಗೇನೆ ಮುತ್ತುಸ್ವಾಮಿ ಸರ್ ಬಗ್ಗೆನೇ ತುಂಬಾ ಹೊಗಳಿದ್ದಾರೆ ಅವರು. ಅವರು ಸರಳ ಜೀವಿ, ನಿವೃತ್ತ ಶಿಕ್ಷಕರು, ಮುಕ್ತಕ ಸಾಹಿತಿ. ಹಾಗೇನೆ ಎಲ್ಲರೂ ಕೂಡ. ಜೊತೆಗೆ ನಮ್ಮ ಇನ್ನೊಂದು ವಿಷಯ ಹೇಳ್ಬೇಕು, ಗೋವಿಂದಾಚಾರ್ಯಗಳು ನನ್ನ ಅಣ್ಣನ ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳಿಗೂ ಬರ್ತಾರೆ. ಯಾಕಂದ್ರೆ ನನಗೆ ಇವತ್ತಿಗೂ ಕೂಡ ನಾನು ಸರ್ಕಾರಿ ಸೇವೆ ಸಲ್ಲಿಸಿ 27 ವರ್ಷ ಆಯ್ತು. ಈಗಲೂ ಕೂಡ ಗಾಡಿ ಓಡಿಸಲ್ಲ ನಾನು, ಎಲ್ಲ ನಡ್ಕೊಂಡು ಹೋಗೋದ್ರಿಂದ. ಅದರಿಂದ ನನ್ನ ಸಣ್ಣ ಇದ್ದೀನಿ ಅಂತ ಅನ್ಸುತ್ತೆ, ಅದೊಂದು ಪುಣ್ಯ. ಅದರಿಂದಾಗಿ ಅವರು ಒಂದು ನನ್ನ ಸಾರಥಿಯಾಗಿ ಪಾಪ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ, ಗೋವಿಂದಾಚಾರ್ಯಗೆ ಹೋದ್ರೆ ಎಲ್ಲಿ ಕಾಳಿಹುಂಡಿ ಅಂತಾರೆ, ನಾವು ಹೋದ್ರೆ ಇಲ್ಲಪ್ಪ ನಿಮ್ಮ ಆಚಾರ್ಯ ಎಲ್ಲಿ ಬರ್ಲಿಲ್ವಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಒಂದು ಅವಿನಾಭಾವ ಸಂಬಂಧ ಜೊತೆಗೆ.